ಮಳವಳ್ಳಿ ತಾಲೂಕಿನ ದಳವಾಯಿ ಕೋಡಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಅಲಗೂರು ಗ್ರಾಮದ ವಾಸಿ ಗಿರೀಶ್ ಎಂಬುವರು ಅವರ ತಂದೆಯ ಸವಿನೆನಪಿಗಾಗಿ ಉಚಿತವಾಗಿ ನೋಟ್ಬುಕ್ ಹಾಗೂ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿದರು. ಶಾಲೆಯ ವಿದ್ಯಾರ್ಥಿಗಳಿಗೆ ಸಿಹಿ ತಿನ್ನಿಸುವುದರ ಮೂಲಕ ಬರಮಾಡಿಕೊಂಡು ನಂತರ ಅವರಿಗೆ ಉಚಿತವಾಗಿ ನೋಟ್ಬುಕ್ ವಿತರಣೆ ಮಾಡಿದ ನಂತರ ಗಿರೀಶ್ ಅವರು ಮಾತನಾಡಿ, ನಮ್ಮ ತಂದೆಯವರಾದ ಮಲ್ಲಿಕಾರ್ಜುನಪ್ಪನವರು ಈ ಗ್ರಾಮದಲ್ಲಿ ಶಾಲೆ ನಿರ್ಮಾಣಕ್ಕಾಗಿ ನಿವೇಶನವನ್ನು ದಾನವಾಗಿ ನೀಡಿದರು. ಅವರ ನೆನಪಿಗಾಗಿ ಹಾಗೂ ಅವರ ಹೆಸರು ಶಾಶ್ವತವಾಗಿ ಉಳಿಯಲಿ ಎಂಬ ಆಸೆ ನನ್ನದಾಗಿದೆ. ಅದಕ್ಕಾಗಿ ನಾನು ಪ್ರತಿ ವರ್ಷ ಶಾಲಾ ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಿಸುತ್ತಿದ್ದೇನೆಂದರು. ಕಾರ್ಯಕ್ರಮದಲ್ಲಿ ಕವಿತಾ ಗಿರೀಶ್, ಎಸ್ಡಿಎಂಸಿ ಅಧ್ಯಕ್ಷರಾದ ನಂಜುಂಡಸ್ವಾಮಿ, ಪೋಷಕರಾದ ನಾಗರಾಜು, ರಘು ಮತ್ತು ಶಾಲಾ ಮುಖ್ಯ ಶಿಕ್ಷಕಿ ಜ್ಯೋತಿ ಲಕ್ಷ್ಮಿ, ಸಹ ಶಿಕ್ಷಕಿ ನವ್ಯಶ್ರೀ ಸೇರಿದಂತೆ ಹಲವರಿದ್ದರು.
ನನ್ನ ಹೆಸರು ಗಿರೀಶ್ ಅಂತೇಳಿ, ಅಲ್ಗೂರು ಮಲ್ಲಿಕಾರ್ಜುನ ಮಗ ಮಾತಾಡ್ತಾ ಇರೋದು. 24-25ನೇ ಸಾಲಿನ ಶಾಲೆ ಪ್ರಾರಂಭವಾಗಿರೋದ್ರಿಂದ, ನಮ್ಮ ತಂದೆಯವರು ಜಾಗನ ದಾನ ಕೊಟ್ಟಿರೋದ್ರಿಂದ ಪ್ರತಿ ವರ್ಷದಂತೆ ಶಾಲೆ ಪ್ರಾರಂಭೋತ್ಸವಕ್ಕೆ ಬುಕ್ಕು, ಪೆನ್ನು ಮತ್ತು ಸ್ವೀಟ್ಸ್ಗಳು ಮಕ್ಕಳಿಗೆ welcome ಮಾಡಿ ಈ ವರ್ಷದಂತೆ ಪ್ರತಿ ವರ್ಷದಂತೆ ಈ ಸಲ ಕೊಡ್ತಾಯಿದ್ದೀವಿ.
ಉದ್ದೇಶ ಅಂದರೆ
ತಂದೆಯವರು ದಾನ ಕೊಟ್ಟಿರೋ ಜಾಗನ ಅವರ ಹೆಸರು ಶಾಶ್ವತ ಉಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ಇದೊಂದು ಸಣ್ಣ ಸೇವೆಯನ್ನು ಮಾಡ್ತಾಯಿದ್ದೇನೆ. ಮಕ್ಕಳುಗಳಿಗೆ ಒಳ್ಳೆ ವಿದ್ಯಾರ್ಥಿಗಳು ಚೆನ್ನಾಗಿ ಬೆಳವಣಿಗೆ ಆಗಲಿ ಅಂದ್ಬಿಟ್ಟು ಉದ್ದೇಶದಿಂದ ಮಾಡ್ತಾಯಿದ್ದೀನಿ.
ಇನ್ನೂ ಸ್ವಲ್ಪ ಏನಾದ್ರು.
ಮಲ್ಲಿಕಾರ್ಜುನಪ್ಪನವರ ಸೊಸೆ. ನನ್ನಂಥ ಮಕ್ಕಳು, ಈ ನಮ್ಮ ಮಾವ ಈ ಶಾಲೆನ ದಾನವಾಗಿ ಕೊಟ್ಟಿದ್ದಾರೆ. ಅಂದರೆ ಶಾಲೆಯಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗ್ಬೋದು, ಅವರು ಶಾಲೆಗೆ ಯಾವ ಥರ ನಾವು ಗೌರ್ಮೆಂಟ್ ಸರ್ಕಾರಿ ಶಾಲೆಯಲ್ಲೇ ಓದ್ತಾ ಇದ್ದೀವಿ ಅಂತ ಅಂದ್ಕೋಬಾರ್ದು. ಅವ್ರು ತಮ್ಮ ವ್ಯಾಸಂಗನ ಚೆನ್ನಾಗಿ, ವಿದ್ಯಾಭ್ಯಾಸನ ಒಳ್ಳೆಯ ರೂಪದಲ್ಲಿ, ಒಳ್ಳೆಯ ಎಜುಕೇಷನಲ್ಲಿ ಚೆನ್ನಾಗಿ ರೂಪಿಸ್ಕೊಂಡು ಮುಂದೆ ಬಂದು ಈ ಶಾಲೆಗೆ ಒಳ್ಳೆಯ ಹೆಸರು ಮತ್ತು ಕೀರ್ತಿನ ತರಬೇಕು ಅಂತ ನಾನು ಈ.